ನಿನ್ನ ಕಲೆ ನೋಡಿ ಏನು ಕೊಟ್ಟಿಲ್ಲೇವವ್ವ, ನಿನ್ನ ಸೈಜ್ ನೋಡಿ ಕೊಟ್ಟ ನಾವು. ಕೋಲಾರದ ಹುಡುಗರು ಅವರು ಕೂಡ ಎರಡ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ, ಇಬ್ಬರಿಗೆ ಒಂದೊಂದ್ ನೂರು ಕೊಟ್ರ ಎಂಟು ದಿನ ಆತು ಊರ್ ಬಿಟ್ಟು ನಾಳೆಗೆ ಶಾಂಪು ತಗೊಂಡ್ ಜಳಕ ಮಾಡ್ರಿ.
ಹಲೋ, ನಾವು ದಿನ
ಏನ್ ಮಾಮ ನಮ್ಮ ಅಕ್ಕನ ಕೊಟ್ಟಿವಿ, ಅಲ್ಲೇ ಅಕ್ಕಿ ಜೋಡಿ ಡ್ಯಾನ್ಸ್ ಮಾಡು. ನಮ್ಮ ಅಕ್ಕನ ಕೊಟ್ಟಿವಿ ನಿನಗ, ಅಕ್ಕಿ ಜೋಡಿ ಡ್ಯಾನ್ಸ್ ಮಾಡು.
ನಮ್ಮ ಸಂಜಯನವರು, ಸಂಜಯನ ಹಟ್ಟಿನವರು ಕೂಡ ನಮ್ಮ ಪಲ್ವಿ ಅವರ ಕಲೆಯನ್ನು ಮೆಚ್ಚಿ, ನಿನ್ನ ಕಲೆ ನೋಡಿ ಏನು ಕೊಟ್ಟಿಲ್ಲೇವವ್ವ, ನಿನ್ನ ಸೈಜ್ ನೋಡಿ ಕೊಟ್ಟ ನಾವು.
ಬೇಡ, ಇದ್ರಾಗ ಎಷ್ಟು ಹುಡುಗರು ಕ್ಯಾಕಿ ಹಿಡ್ದಿರಿ ಹೊಡೆದಿರಿ ಈ ಮಾಲ್ ತಿನ್ರಿ.
ಏ ಅವಿ, ಅವಿ ನಿನ್ನ ಹೆಸರು?
ಆ
ಸುಕನ್ಯಾ ಹಿಪ್ಪರಗಿ.
ನಿನ್ನ ಹೆಸರು ಅಟ್ಟ ಹೇಳ.
ಸುಕನ್ಯಾ.
ಸುಕನ್ಯಾ.
ಎಷ್ಟನೇ ಕ್ಲಾಸ್?
ಥರ್ಡ್.
ಮೂರು ಮೂರು.
ಯಾರ್ಯಾರು ಬಂದಿರಿ ಇಲ್ಲಿ?
ನಾನು, ನಮ್ಮ ಮಮ್ಮಿ. ನಮ್ಮ
ಮಮ್ಮಿ ಎಲ್ಲಿದಾರ? ಮಮ್ಮಿ ಅಕ್ಕ ಎಲ್ಲಿದೆ ಅಕ್ಕ?
ಮಮ್ಮಿ ಅಲ್ಲ,
ಆ ಮಮ್ಮಿಗೆ ನಾ ಹೇಳ್ಕೊಟ್ಟೆ. ಮಮ್ಮಿ ಮಮ್ಮಿ ನಡಗಬೇಡ ತಂಡಿ, ನನಗೂ ಹತ್ತೈತಿ, ಏನ್ ಮಾಡೋದು ಅಣ್ಣ? ಮಮ್ಮಿ ಮಮ್ಮಿ ನೀ ಬಿಡು ಬೇ. ಮಮ್ಮಿ ಮಮ್ಮಿ ಏ ಅಣ್ಣ ಬಡ ಬಡ ಅಣ್ಣ, ಇಲ್ಲ ಡ್ಯಾನ್ಸ್ ಮಾಡ್ತೇವೆ ಅಲ್ಲಿ. ಹಾ ಮಮ್ಮಿ ಮಮ್ಮಿ ಊರಿಗೆ ಮಾಮ ಬಂದಾನ.
ಮಮ್ಮಿ ಮಮ್ಮಿ ಊರಿಗೆ
ನೀವು ಸುಮ್ಮರು, ನನ್ನ ತೌಡು ತಗಿಲ್ಲ ಸುಮ್ಮರ್ತೆ. ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ಬೀರನ್ ಕೂಡ ಬಾಂಕ ಮಾಡಿಸ್ಬಿಡ್ತೀನಿ ಅವನ.
ಅವ್ನ ಮಕ ನೋಡ ಅವ್ನ.
ಏಯ್ ಅಕ್ಕ ಏನ್ ನೋಡ್ತೆ, ಮನಸ್ಸು ನೋಡ ಒಂದು. ಹಾ ಮಮ್ಮಿ ಮಮ್ಮಿ ನಮ್ಮ ಊರಿಗೆ ಮಾಮ ಬಂದಾನ,
ಮಮ್ಮಿ ಮಮ್ಮಿ ನಮ್ಮ ಊರಿಗೆ ಅಣ್ಣ ಬಂದಾನ.
ಏಯ್ ನೋಡ, ಹೊಟ್ಟೆ ಪಾಡಿಗೆ ಸ್ಟೇಜ್ ಹಾಕ್ಯಾನವ, ಮೂರ್ದು ಹಾದಿ ಮನಿಗೆ. ಆಕೆ ಅಣ್ಣ ಅನ್ನೋದಕ್ಕ ಏನಾತ? ಏ ನಾ ಅಣ್ಣ ಆಗಿರ್ತೀನಿ ನಿನ್ನ. ಅಪ್ಪಿ ನೀ ಅಣ್ಣ ಅಂದ್ರು ಚಿಂತಿಲ್ಲ, ನಿನ್ ಗೆಳತಿ ನಂಬರ್ ಕೊಡ. ಯಾರ್ದು ಕೊಟ್ರೆ ಈಕಿದು ಕೊಡ್ ಬರೀವ. ಅವನವನು ಅಶೋಕ್ ಲ್ಯಾಂಡ್ ಲಾರಿ ಆಗ್ಯಾಳ, ನಾ ಇಂಡಿಕ ಕಾರ್ ಆಗಿನಿ. ನಿನ್ನವನು ನನ್ನ ಮ್ಯಾಗ ಹಾದ್ ಹೋದೆ ಅಂದ್ರೆ ಹೊಳಿ ಸಿಕ್ಕ ನನ್ನ ನಮ್ಮ ಹುಡ್ರಿಗೆ. ಮತ್ತೇನ ಅಂತ ನೋಡಿ ಹಾ ನೋಡ, ಏ ಅಣ್ಣ ಕುಮಟಿ ಹೊಸ ಮನೆ ಮ್ಯಾಗ ಎರಡ್ ಸಾವಿರ ಲೀಟರ್ ಇಟ್ಟು ಸಿಂಟ್ಯಾಕ್ಸ್ ಆಗ್ಯಾಳ. ಅವಿ ನೀ ಏನು ತಿಂದು ಬೆಳೆದಿ ಅತ್ತ?
ನಮ್ಮವ್ವ ಪಾನಿಪುರಿ ತಿನ್ಸ್ಯಾರ.
ಎಲ್ಲ ನಿಮ್ಮ ಅವ್ವ ಎಲ್ಲದಳಕಿ?
ಅಲ್ಲಿ ಚಾದರ್ ಹಚ್ಕೊಂಡ್ ಕುಂತಾಳ.
ಹಾ ಆಕಿನು ನಮ್ಮ ಅವ್ವ ಅನ್ನೋದ್ಲೆ ಮೊದಲು ಕೈ ಹತ್ತಾಳ ಆಕಿ. ಯವ್ವ ಆಕಿಗೆ ಪಾನಿಪುರಿ ತಿನ್ನಿಸಿದ್ನಿ, ಬರೇ ಬೇಲ್ಪುರಿ ತಿನ್ನಿಸಿನಿ.
ಎರಡು ಒಂದ ಒಂದ ಅಂಗಡಿಯಾಗ ಸಿಗ್ತಾವ.
ಹೌದನ?
ಹಾ.
ಅದನ್ನ ತಿಂದಿ ನಗತಾಳ ನಗತಾಳ. ಓ ಹೆಣ್ಮಗು ಹಾಡ ಹಾಡ ಏ ಅಣ್ಣ ಹಾಡ.
ಅವಿ ಏನ್ ಕೊಡ್ಸ್ಯಾರ ನಮಗ?
ಏನು ಕೊಡ್ಸಿಲ್ಲ.
ಏನು ಕೊಡಿಸ್ಬೇಕು ನಿಮಗ?
ಏನು ಕೊಡ್ಸಿಲ್ಲ.
ಏನು ಕೊಡ್ಸಿಲ್ಲ.
ಹಂಗಾರ ಬೆಳಿ
ಸುರೇಶ್ ಇಂಚಿಗೇರಿ ಬೆಟ್ಟಿಯಾರ ಎಲ್ಲ ಕೊಡಿಸ್ತಾನ.
ಬೆಳ್ಳಿ ಕೊಡ್ಸಿಯ, ಬಂಗಾರ ಕೊಡ್ಸಿಯ ನಮಗ? ಬೆಳ್ಳಿ ಕೊಡ್ಸಿಯ.
ಏ ಅವಿ ನಿನಗ್ ಗೊತ್ತಿಲ್ಲ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅದಾನವ.
ಏನು? ಎದ್ರ
ಬೇಡ, ಅವೆಲ್ಲ ಹೆಸರು ಹೇಳಿದ್ರೆ ಇವ್ರು ಮೊದಲ ಯೂಟ್ಯೂಬರ್ ಮೊದಲ ಬಾಯ್ ತೊಕೊಂಡ್ ಕುಂದಿರ್ತಾವ. ಅಯ್ಯೋ ನಾಳೆಗೆ ಮ್ಯೂಸಿಕ್ ಮೈಲಾರಿ ಹೈಲೈಟ್ ಮಾಡಿಬಿಡ್ತಾವೆ ಒಳ್ಳೆ ಒಳ್ಳೆ. ಓಕೆ, ನಿಜವಾಗಿ ಏನ ನಮ್ಮ ಕುಮಟಿಗೆ ಗ್ರಾಮದ ನನ್ನ ಆತ್ಮೀಯ ಸಹೋದರರು, ಅಭಿಮಾನಿಗಳಂದ್ರೆ ತಪ್ಪಾಗತ್ತ, ನನ್ನ ಆತ್ಮೀಯ ಸಹೋದರರಂತ ಬಹಳ ಹೆಮ್ಮೆ ಪಡ್ತೀನಿ.
ಆ ತುಂಬ ಇಲ್ಲ ಆಯರ್ ಮಂದಿ ಇಸ್ಕೊ.
ನಮ್ಮ ಕೋಲಾರದ ಹುಡುಗರು ಅವರು ಕೂಡ ಎರಡ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ, ಇಬ್ಬರಿಗೆ ಒಂದೊಂದು ನೂರು ಕೊಟ್ರ ಎಂಟು ದಿನ ಆತು ಊರ್ ಬಿಟ್ಟು ನಾಳೆಗೆ ಶಾಂಪು ತಗೊಂಡ್ ಜಳಕ ಮಾಡ್ರಿ.
ನಮ್ಮ ತಂಗಿ ಕೊಟ್ಟಾರ್ತ. ಆ
ಹಲೋ, ನಾವು ದಿನಕ್ಕ ಐದೈದು ಸಲ ಜಳಕ ಮಾಡ್ತೀವಿ ಗೊತ್ತೈತನ?
ಆ ನೋಡಿಲ್ಲ.
ಏಯ್ ಮೈ ಮ್ಯಾಗ ಜಳಕ ಮಾಡಿದ್ರಿ ಅದಕ್ಕೆ ಬತ್ತ?
ಆ ನಮ್
ಏ ಮನಸ್ಸು ಅನ್ನೋದು ಮನಸ್ಸು ತೊಳೆದ ಬರ್ರಿ ಮೊದಲ.
ಆ ಓಯ್ ನಮ್ ನಾ
ನಮ್ದು ಮನಸ್ಸು ಬಾಳ ಸ್ವಚ್ಛ ಐತಿ
ಬೇಕಾದಾಗ ಮಾವ ಆಹಾ ಮಕ್ಕಳಲ್ಲ ನೀವು, ದೇವ್ರ ಮಕ್ಕಳು ನೀವು.
ಅಕ್ಕ. ಮೊದ್ಲ್ ನೀ ಮೊದ್ಲೇ ಮಿ
ಆ ನೋಡಿಲ್ಲ ನಮ್ಮ ತಂಗಿ ಲಿಪ್ಟಿಕ್ ಹಚ್ಚು ತೌಸಂಡ್ ನೋಡಿಲ್ಲ.
ಹಾ ಹಾ
ನೋಡಿ
ನಾಳೆಗೆ ಮೈಕ್ ಮೈಕ್ ಮತ್ತೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋರು ಅವ್ರು ನುಂಗಿ ಗಿಂಗಿ ಅದನ್ನ.
ಮಾಮ
ಅಂದ್ರ
ನಿಂದ ಐದು ನೂರು ರೂಪಾಯಿ ಐದು ಸಾವಿರ ರೂಪಾಯಿ ಲಿಪ್ಟಿಕ್ ಇಂಪಾರ್ಟೆಂಟ್ ಅಲ್ಲ.
ಆ ನೋಡಿಲ್ಲ ಮಾಮ.
ಏಯ್ ಬರೀ ಐದು ರೂಪಾಯಿ ಕೊಡ್ನಿ, ಕಣಕಣದಲ್ಲೂ ಕೇಸರಿ.
ಹಾ ಅವಿ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಕೊಟ್ರೆ ಕೇಸರಿ ಡಬ್ಬಿ ಸಿಗಲ್ಲ, ಐದು ರೂಪಾಯಿ ಕಣ್ ಕಣ್
ಹೊಟ್ಟಿ ಒಳಗ್ ತಿಪ್ಪಿ ಆಗ್ತದ ಅಕ್ಕ.
ನಿನ್ನ ಅವನು ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಚಾಯ್ಸ್ ಕೊಡಿ ಮಕ್ಕಳು, ನಾವು ನಮಗೆ ಇಟ್ಟಿರ್ಬಾರ್ದ.
ಇಷ್ಟೆಲ್ಲ.
ಓಕೆ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಇನ್ನೂರ ಗಾಯಕರು, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡಿಯಾಗ ಭೇಟಿಯಾದಿ ಖ್ಯಾತಿಯ ನಮ್ಮ ಮೂಲ ಗಾಯಕರು ವೀರು ಜಮಖಂಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಬಾ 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 ಕರ್ಕೋ ನಿಮ್ಮ ತಮ್ಮನ ಕರ್ಕೋ. ಇನ್ನ ಹತ್ತು ಮಂದಿ ಬಂದ್ರು ಬಗ್ಗಲ್ಲ ನಾವು.
ಹಾ ಅಲ್ವಾ, ಅವನವನು ಕಡದ್ರೆ ಇಡೀ ಊರಿಗೆ ಆಗಿ ಮತ್ತೆ ಉಳಿತಿ.
ಅವಿ ಮಾಮ ಅನ್ಸತ್ತ ನಾವು ಹೋಗ್ಬಿಡ್ತೀನಿ ನೋಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕರು ವೀರು ಜಮಖಂಡಿ ಅವರು. ಅದೇ ರೀತಿಯಾಗಿ ಆತ್ಮೀಯ ಸಹೋದರರು, ಒಳ್ಳೆ ಮಿಮಿಕ್ರಿ ಕಲಾವಿದರು ನಮ್ಮ. ಓಕೆ, ಈಗ ನಮ್ಮ ಡೈರೆಕ್ಟ್ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸಲ ಹುಲಿಗಳ ಜೋರ ಚಪ್ಪಾಳೆ. ಹ್ಮ್ ಹಾಗ ಏ ಅಣ್ಣ, ನಮ್ಮ ಕಮಿಟಿ ಹುಡುಗರು ಒಂದೇ ಟಿ ಶರ್ಟ್, ನೀವೊಂದ್ ಸ್ವಲ್ಪ ಹಿಂದ್ ಸರಿ ಅಣ್ಣ. ಹಿಂಗ್ಯಾಕ? ಏ ನೀವು ಸಪೋರ್ಟ್ ಮಾಡ್ಬೇಕು ನಮಗ. ಏಯ್ ಏನು ನಿನ್ನ ಕಟ್ಟಿಂಗ್ ತಲೆ ಮ್ಯಾಚ್ ಚಾಪ್ರ ಹಾಕ್ದಾಗ ಐತ್ ನಾವು.
ಹಲೋ
ಓಕೆ,
ಹಾ ಅಲ್ಲ ಅಲ್ಲ ಕರೆಂಟ್ ಐತಿ,
ನೀ ಯಾರ ಹಾ ಅಣ್ಣ ದಯವಿಟ್ಟು ಕರೆಂಟ್ ವೈರ್ ಅದಾವ ತಪ್ಪ ಅಣ್ಣ.
ಇರ್ಲಿ ಬಿಡು, ಕಾವಕೈತಿ.
ಎಂಥವಲ್ಲ ನಾವು ಹತ್ತತ್ತು ಕಾರ್ಯಕ್ರಮ ಮಾಡ್ಬೋದು ನೀವಿದ್ರ. ನೀವ ಇಲ್ಲಾಂದ್ರೆ ಮತ್ತೆ ಇಕ್ಕಿನ ಮಾಡೋದು ಯಾರು, ಕಾರ್ಯಕ್ರಮ ಮಾಡೋದು ಯಾರು? ಏ ನೀ ಯಾರ ಕೈಗಾರ ಸಿಗ, ನಮ್ಮ ಕುಮಟಿ ಹುಡುಗರ ಕೈಯಾಗ ಒಟ್ಟ ಸಿಗ್ಬೇಡ ನೀ.
ಯಾರ್
ಅವಿ ಈ ಮ್ಯೂಸಿಕ್ ಮೈಲಾರಿ ಒಮ್ಮೆ ಅವ್ರ ಕೈಯ ಸಿಗಬಾರ್ದ ಸಿಕ್ಕ
ಇವತ್ತ ಇವತ್ತ ನನ್ನ ನೋಡಕ್ ಬಂದಾರ ನಾಳೆ.
ಹುಟ್ಟಿದ್ದು ಬೆಳೆದಿದ್ದು ಕುಡಿಯ ನೆನಪಾಗೈತೆ ಅವ್ರ ಕೈಯಾಗನ.
ಇವತ್ತ ನೀನ್ ನೋಡಕ್ ಬಂದಾರ, ನಾಳೆ ಬಾಳೆಹಣ್ಣು ಬ್ರೆಡ್ ಹಿಡ್ಕೊಂಡು ನೀನ್ ನೋಡಕ್ ಬಾ.
ತಡಿ ತಡಿ ಅಣ್ಣ, ಪಲ್ವಿನ ಲಕ್ಷ್ಮಿನ ನೋಡಕ್ ಕೆಟ್ಟ ಮಂದಿ ಬಂದಿರಪ್ಪ.
ಏಯ್ ಹೆಣ್ಮಕ್ಳು ಹೆಣ್ಮಕ್ಳು ಆಣಿ ನೋಡಿ ತಡಿ.
ನಮ್ಮ ಲೇಡೀಸ್ ಕೈ ಎತ್ತಬೇಕು.
ಒಬ್ರು ಇಲ್ಲ ನೋಡಲ್ಲಿ, ಒಬ್ರು ಇಲ್ಲ ಅಲ್ಲಿ.
ಏ ಹೆಣ್ಮಕ್ಳು ಕೈ ಎತ್ತಿ ನಿಮ್ ಗಂಡ್ರ ಮೇಲೆ ಆಣಿ.
ಅಣ್ಣ, ನಮ್ಮ ವೀರುನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಮರಳಿ ಬಾರದೂರಿಗೆ.
ಅವಿ ಅವಿ ನಡಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಬಸ್ಸಿಗೆ ಹೋಗೋಣ ನಡಿ.
ಆಹಾ, ಯಾವಾಗ ಹೋಗ್ತೀರಿ? ಈಗ ಹೋರಿ.
ಈಗ ಬಸ್ಸಿಗೆ ಹೋಗಲ್ಲ.
ನೀ ಇವತ್ತು ಹೋದ್ರ ನಾಳೆಗೆ ಹೊಸದ್ ಮತ್ತ.
ಎಷ್ಟು ದಿನ ಇರ್ತಾಳಕಿ? ನಾನಾ ಕೊನೆ ತನ ಇರೋ ಆಕಿ.
ನೀ ಎಷ್ಟು ದಿನ ಇರ್ತಿ?
ನಾವು ನೀವು ಕಡಿತನ ಇರ್ತೀವಿ, ಕೊನೆತನ ಇರ್ತೀವಿ ನಾವು.
ಕೊನೆ ತನ.
ಈಕ ಯಾರ
ತಂಗಿ, ನಮ್ಮ ತಂಗಿ ಸಣ್ಣಕ್ಕಿ.
ಅಂದ್ರೆ ನೀವು ಏನ ಮಾಡಿದ್ರು ಇಬ್ರು ಕುಡೆ ಮಾಡ್ತೀರನ?
ಹೌದು ಹೌದು ಹೌದು,
ಹಾ, ಇಬ್ರು ಕೂಡಿ. ಹಾ
ಊಟ ಮಾಡ್ಬೇಕಾರ,
ಕೂಡೆ ಮಾಡ್ತೀವಿ,
ಹಾ, ಒಂದೇ ತಾಟ್ನ್ಯಾಗ.
ಅರ್ಬಿ ಒಗಿಬೇಕಾರ,
ಕೂಡೆ ಮಾಡ್ತೀವಿ.
ಆಕಿ ಒಂದ್ ಅರ್ಬಿ, ನಾನೊಂದು.
ಕಸ ಒಗಿಬೇಕಾರ,
ಹಾ, ಕೂಡೆ ಹುಡುಕ್ತೀವಿ.
ಆಕಿ ಮನಿ ಪಡ್ಸಾಲಿ.
ಮತ್ತ ಮಾಮನಂತೆ ಕೈ ಹೋಗ್ಬೇಕಾರ?
ಹಾ ಹಾ, ಇಲ್ಲ ಇಲ್ಲ, ಅದ್ರಾಗ ಮಾತ್ರ ಹಂಚ್ಕೊಳ್ಳಲ್ಲ.
ಆ ಕಳ್ಳಿ ಎಲ್ಲಿ ಮಾಡಿ ಮನಿ?
ಯಾಕೆ ಹೇಳ್ಬೇಕು ಹೇಳ್ಬೇಡಕ್ಕ.
ಅವಿ ಮಾಮ ಮಾಮ ಹಂಗ್ಸತ್ತ ನಾವು ಹೋಗ್ಬಿಡ್ತೀವಿ.
ಜಾನಪದ ಕಲಾವಿದರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರು ಆಗಮಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ತಟ್ಟೆ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಇದು ನಾಡಿನ ಹೆಸರಂತ ವಾದ್ಯಗೋಷ್ಠಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಡಗುಂಟಿ ಗ್ರಾಮದ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಹಾಗೆ ನಮ್ಮ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ನಮ್ಮ ಪಕ್ಕದೂರಿನ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ನಮ್ಮ ಸುರೇಶ್ ಸರ್ ಪುಟ್ಟಿಯವರು ನನಗೆ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರಿಗೆ ಕೂಡ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ತುಂಬಾ ತುಂಬಾ ಆಭಾರಿಯಾಗಿರ್ತೇವೆ. ಈಗ ವೇದಿಕೆ ಮೇಲೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರ ಒಂದು ಆಗಮನ.
ಮತ್ತೇನೋ ಬೇಬಿ ಆರಾಮದಲ್ಲ?
ನಾನು ನಿಮ್ಮ ಹುಡುಗರಿಗೆ ಏನೋ ಮಾತಾಡೇ ಇಲ್ಲ.
ಬಾಳ ಮಾತಾಡಿರ್ಬೇಕಲ್ಲ ದೋಸ್ತ ಇಟ್ಟೋತನ.
ಹಾಯ್ ಏ ಎಷ್ಟು ಹೊಚ್ಚಿಗಿಟ್ಟದವ ಅಯ್ಯೋ. ನಾ ಏನಾರ ಅಂದಿನ?
ಏ ಅಣ್ಣ ಕರೆ ಹೇಳ್ರಿ, ಬಾಳ ಮಾತಾಡಿಲ್ಲ.
ಹಾಯ್ ಮಾತಾಡಿನ
ಈಗ ಮಾತಾಡಿ ನೋಡಿ.
ಏನು? ನಮ್ಮ ಹೆಣ್ಮಕ್ಳು ಕೇಳ ಪಾಪ ಸುಳ್ಳು ಹೇಳ್ತಾವ. ನಾ ಅವು ಏನಾರ ಮಾತಾಡಿನ?
ಅವೇ ಕಾಡಲ್ಲಿರೋ ಹುಲಿ ನಂಬ್ತೀನಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತೂ ನಂಬುದಿಲ್ಲ.
ಇವ್ರು ಬಹಳ ಮಾತಾಡ್ಯಾರು, ಹಾಡ್ದ ಹನ್ನೆರಡು ಮಾಡಿಬಿಡಿ ಇವ್ರದ್ದು.
ನೀ ಏನ ಮಾಡಿದೆ ಘನವಾಗ ಹೌದಾ ಅಲ್ಲಿ?
ತಾಕತ್ ಬೇಕು, ತಾಕತ್ ಮೇಂಟೈನ್ ಮಾಡಕ.
ಆದ್ರಣ ಆಸ್ತಿ ಬಿಡ್ತೀನಿ, ಲವ್ ಮಾಡಿದ ಹುಡುಗಿ ಬಿಡ್ತೀನಿ, ಆದ್ರ ದೋಸ್ತಿ ಬಿಡುದಿಲ್ಲ.
ಹಾ, ಹಾ, ಅವನ್ ಜೋಡಿನೂ ಇರೋ ಟೈಮ್ ಪಾಸ್ ನಮ್ ಜೋಡಿ ಯಾಕೆ ಮಾಡ್ತಿ?
ನಾವಿಬ್ರು ಒಂದ ಚಡ್ಡೆ ಕಾಲ ಹಾಕ್ತೇವೆ ಒಳಗೊಮ್ಮೆ.
ಮತ್ತ ಅದನ್ನು ಇಬ್ರು ಕೂಡ ಮಾಡಿರಿ.
ಎಷ್ಟು ಮಂದಿ ಇದ್ರು ಅಣ್ಣ ಯೂಟ್ಯೂಬರ್ ಇವತ್ತ?
ಅಲ್ಲ, ಮದುವೆಯಾಗ ತಾಳಿ ಕಟ್ಟುದು ಒಂದ ಮಾಡಿರಿ ಅಂದೆ.
ತಲೆ ಕೆಟ್ಟ ಬಂದ್ರಿ
ಎಲ್ಲ ನೀನ್
ಓಕೆ, thank you, ಧನ್ಯವಾದಗಳು. ನಮ್ಮ ಶ್ರೀ ಛತ್ರಪತಿ ಶಿವಾಜಿ ಗಜಾನನ ಸೇವಾ ಸಂಘ ಇವರ ಸಂಯೋಗದಲ್ಲಿ ಗಣೇಶ ಉತ್ಸವದ ಪ್ರಯುಕ್ತ ನಮ್ಮ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ ಬರಮಾಡಿಕೊಂಡಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ, ಎಲ್ಲ ನನ್ನ ಸಹೋದರರಿಗೆ, ಕುಮಟಿಗೆ ಗ್ರಾಮದ ಎಲ್ಲ ತಾಯಂದಿರಿಗೂ ಹಿರಿಯರಿಗೂ, ಬೇರೆ ಊರುಗಳಿಂದ ಆಗಮಿಸಿರುವಂತಹ ನನ್ನ ಎಲ್ಲ ಸಹೋದರರಿಗೂ ಅಭಿಮಾನಿ ದೇವರುಗಳಿಗೂ ತಮ್ಮೆಲ್ಲರಿಗೂ ಕೂಡ ಶಿರಸ್ರಾಷ್ಟಾಂಗ ನಮಸ್ಕಾರ, ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ ಹಾಡೋಣ್ರಿ ಅಣ್ಣ. ರೆಡಿ ಅದಿರಿ?